ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಿಮ್ಮ ಸ್ವಂತದ ಹಾಗೂ ನಿಮ್ಮ ಆರ್ಥಿಕ ಬದುಕಿನ ಭವಿಷ್ಯದ ಹಿತದೃಷ್ಟಿಯಿಂದಾಗಿ ನಾವು ಈಗ ಒಂದು ವಿಷಯದ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಇದು ನಿಮ್ಮ ಫಿನಾನ್ಷಿಯಲ್ ಬದುಕಿನ ಸುರಕ್ಷತೆಗಾಗಿ ಅತಿ ಅವಶ್ಯಕವಾಗಿ ನೀವು ತಿಳಿಯಲೇಬೇಕಾದ ಸಂಗತಿ. ನಿಮ್ಮ ಭವಿಷ್ಯವನ್ನ ಭದ್ರಪಡಿಸಲು ನೀವು ತಿಳಿದಿರಬೇಕಾದ ಅತ್ಯಗತ್ಯವಾದ ಈ ವಿಷಯವನ್ನ ಚರ್ಚಿಸಲು ನಾವು ಈ ವಿಡಿಯೋದಲ್ಲಿ ಮುಂದಾಗಿದ್ದೇವೆ. ಅದೇ ಟರ್ಮ್ ಇನ್ಶೂರೆನ್ಸ್. ಆದ್ರಿಂದ ನಾವು ಈ ವಿಷಯದ ಬಗ್ಗೆ ಆಳವಾಗಿ ಅಧ್ಯಯನ ಮಾಡುವ ಮೊದಲು ನಿಮ್ಮ ಪ್ರತಿ ತಿಂಗಳ ಖರ್ಚಿನ ಬಗ್ಗೆ ಮೊದಲು ಯೋಚಿಸೋದು ಸೂಕ್ತ. ನಿಮ್ಮ ಮಾಸಿಕ ಖರ್ಚಿನ ಪಟ್ಟಿ ಹೀಗಿದೆ: ಮಾರ್ಗೇಜ್ ಅಥವಾ ಬಾಡಿಗೆಯ ಖರ್ಚು, ಯುಟಿಲಿಟಿ ಬಿಲ್ಗಳು, ವಿದ್ಯುತ್, ನೀರು, ಇಂಟರ್ನೆಟ್ನ ಖರ್ಚು, ಕಾರ್ ವಿಮೆ ಮತ್ತು ಸಾಲದ ಪಾವತಿಗಳು, ದಿನಸಿ ಮತ್ತು ಅಗತ್ಯ ಸಾಮಗ್ರಿಗಳಿಗಾಗಿ ನೀವು ಇಡುವಂತಹ ಖರ್ಚು, ನಿಮ್ಮ ಉಳಿತಾಯ ಅಥವಾ ಹೂಡಿಕೆಗಾಗಿ ನೀವು ಮೀಸಲಿಡುವಂತಹ ನಿಮ್ಮ ಹಣ. ಇಷ್ಟೆಲ್ಲ ಖರ್ಚುಗಳು ಒಂದು ಮಧ್ಯಮ ವರ್ಗದ ವ್ಯಕ್ತಿಯ ಜೀವನದಲ್ಲಿ ಅತ್ಯಂತ ಸಹಜ. ಇದನ್ನೆಲ್ಲ ಸರಿದೂಗಿಸಲು ಆದಾಯದ ಹರಿವನ್ನ, ಈ ಎಲ್ಲ ಖರ್ಚಿಗೂ ಹಣ ನಿಗದಿಪಡಿಸಲು ನಾವು ತುಂಬಾ ವ್ಯವಸ್ಥಿತವಾಗಿ ಲೆಕ್ಕ ಹಾಕ್ತೀವಿ. ಈ ಖರ್ಚುಗಳ ಜೊತೆಗೆ ನಾವು ಅನೇಕ ಸಲ ಪ್ರಮುಖ ಆಧಾರ ಸ್ತಂಭವೊಂದನ್ನೇ ಮರೆಯುತ್ತೇವೆ. ಆ ಪ್ರಮುಖ ಸ್ತಂಭವೇ ಟರ್ಮ್ ಇನ್ಶೂರೆನ್ಸ್. ಒಂದು ಕ್ಷಣ ವಾಸ್ತವಕ್ಕೆ ಬಂದು ನೋಡಿ, ನಾವು ಬಜೆಟ್ ಮಾಡಿದ ಯೋಜನೆಯಂತೆ ಜೀವನವು ಯಾವಾಗಲೂ ಹೋಗಲ್ಲ. ನೀವು ಎಷ್ಟು ಚೆನ್ನಾಗಿ ನಿಮ್ಮ ಹಣ ಉಳಿಸಿದ್ರೂ ಸಹ ಜೀವನವು ನಿಮ್ಮ ಮುಂದೆ ಅನೇಕ ಅನಿರೀಕ್ಷಿತ ಘಟನೆಗಳನ್ನು ಹೊತ್ತು ತರಬಹುದು. ನೀವೆಲ್ಲ ಇಲ್ಲಿ ತಿಳಿಯಲೇಬೇಕಾದ ಕಠಿಣ ಸತ್ಯವೊಂದಿದೆ. ನಾಳೆ ನಿಮ್ಗೇನಾದರೂ ಆದರೆ, ನಿಮ್ಮ ಆದಾಯ ಇದ್ದಕ್ಕಿದ್ದಂತೆ ನಿಂತು ಹೋದರೆ ಆಗ ನಿಮ್ಮ ಖರ್ಚುಗಳನ್ನು ಯಾರು ಭರಿಸ್ತಾರೆ? ಯುಟಿಲಿಟಿ ಬಿಲ್ಗಳು, ಕಾರ್ ಇನ್ಶೂರೆನ್ಸ್, ದೈನಂದಿನ ದಿನಸಿ ಮತ್ತು ಮುಖ್ಯವಾಗಿ ನಿಮ್ಮ ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕೆ ತಗುಲುವ ಖರ್ಚು ವೆಚ್ಚವನ್ನ ಯಾರು ನಿಭಾಯಿಸ್ತಾರೆ? ಇದು ಭಯತರಿಸುವ ಸಂಗತಿಯಲ್ಲ, ಬದಲಾಗಿ ಇದು ನೀವು ನಿಮ್ಮ ಭವಿಷ್ಯದ ಭದ್ರತೆಯ ಕುರಿತು ಜವಾಬ್ದಾರಿಯುತವಾಗಿರುವ ಬಗ್ಗೆ ಅಷ್ಟೇ. ಈ ನಿಟ್ಟಿನಲ್ಲಿ ಟರ್ಮ್ ಇನ್ಶೂರೆನ್ಸ್ ಯಾಕೆ ಕಡ್ಡಾಯವಾಗಿರಬೇಕು ಎನ್ನುವ ವಿಷಯಕ್ಕೆ ನಾವೀಗ ಉತ್ತರ ಕಂಡುಕೊಳ್ಳಲು ಪ್ರಯತ್ನಿಸೋಣ. ನಿಮ್ಮ ಕುಟುಂಬದ ಆದಾಯದ ಪ್ರಮುಖ ಸೋರ್ಸ್ ನೀವೇ ಆಗಿದ್ರೆ, ನಿಮ್ಮ ಆದಾಯದಿಂದ ಮನೆಯ ಎಲ್ಲಾ ಖರ್ಚುಗಳು ಸಹ ನಿಭಾಯಿಸಲ್ಪಡ್ತಿದ್ರೆ ನಿಮಗೆ ಟರ್ಮ್ ಇನ್ಶೂರೆನ್ಸ್ ಕಡ್ಡಾಯವಾಗಿ ಇರಲೇಬೇಕಾದ ಅನಿವಾರ್ಯತೆ ಇದೆ. ಯಾಕಂದ್ರೆ ಏನಾದರೂ ದುರದೃಷ್ಟಕರ ಘಟನೆ ಸಂಭವಿಸಿದಾಗ ನಿಮ್ಮ ಕುಟುಂಬವು ಏಕಕಾಲಕ್ಕೆ ಅದರ ನೋವು ಮತ್ತು ಆರ್ಥಿಕ ಒತ್ತಡವನ್ನ ಎದುರಿಸಬೇಕಾಗಿಲ್ಲ. ಟರ್ಮ್ ಇನ್ಶೂರೆನ್ಸ್ ಅನ್ನ ಇಂತಹ ಒತ್ತಡದ ಸಂದರ್ಭಗಳಲ್ಲಿ ನಿಮಗೆ ಸಹಾಯವಾಗಲಿ ಎಂದೇ ಡಿಸೈನ್ ಮಾಡಲಾಗಿದೆ. ಟರ್ಮ್ ಇನ್ಶೂರೆನ್ಸ್ ಅನ್ನೋದು ಒಂದು ಪಕ್ಷ ನೀವು ಇಲ್ಲದಿದ್ದರೂ ಸಹ ನಿಮ್ಮ ಕುಟುಂಬದ ಆರ್ಥಿಕ ಭದ್ರತೆ ಮುಂದುವರಿಯುತ್ತದೆ ಎಂದು ಖಚಿತಪಡಿಸಿಕೊಳ್ಳುವ ಸುರಕ್ಷತಾ ಕವಚವಿದ್ದಂತೆ. ಇದು ಹೇಗೆ ಕಾರ್ಯನಿರ್ವಹಿಸುತ್ತೆಂದು ಈಗ ನೋಡೋಣ.
ಈ ವಿಮೆ ಅನ್ನೋದು ಅಷ್ಟೊಂದು ದುಬಾರಿನ? ಅದನ್ನು ನಮ್ಮಂತಹ ಸಾಮಾನ್ಯರು ಪಡಿಬಹುದಾ? ಈ ವಿಮೆ ಅಂದ್ರೇನು ಎಂಬ ಹಲವು ಗೊಂದಲ ನಿಮ್ಮಲ್ಲಿರಬಹುದು. ವಾಸ್ತವವಾಗಿ ಅದು ಅಷ್ಟೇನು ದುಬಾರಿಯಲ್ಲ. ಟರ್ಮ್ ಇನ್ಶೂರೆನ್ಸ್ ಕೈಗೆಟುಕುವ ದರದಲ್ಲಿಯೇ ನಿಮಗೆ ಸಿಗುತ್ತೆ. ನೀವು ಟರ್ಮ್ ಪ್ಲಾನ್ ಅನ್ನ ಖರೀದಿ ಮಾಡಿದಾಗ ನೀವು ಸಣ್ಣ ಮಾಸಿಕ ಪ್ರೀಮಿಯಂ ಅನ್ನ ಪಾವತಿಸ್ತೀರಿ. ಉದಾಹರಣೆಗೆ ಈಗ ನಾವು ತಿಂಗಳಿಗೆ 400ರಿಂದ 500 ರೂಪಾಯಿಗಳಷ್ಟು ಕಡಿಮೆ ಮೊತ್ತದ ಪ್ರೀಮಿಯಂ ಬಗ್ಗೆ ಹೇಳ್ತಾ ಇದ್ದೀವಿ. ದುರದೈವವಶಾತ್ ನಿಮ್ಗೇನಾದರೂ ಆದಲ್ಲಿ ಆಗ ನಿಮ್ಮ ಕುಟುಂಬವು ಕೋಟಿಗಳವರೆಗಿನ ದೊಡ್ಡ ಮೊತ್ತದ ಕವರೇಜನ್ನು ಪಡೆಯುತ್ತೆ. ಆ ಸಣ್ಣ ಪ್ರೀಮಿಯಂನ ನಿಜವಾದ ಮಹತ್ವದ ಬಗ್ಗೆ ನೀವು ತಿಳಿದುಕೊಳ್ಳೋದು ಅವಶ್ಯ. ನೀವಿಲ್ಲಿ ತೆರುವ ಬೆಲೆ ಒಂದು ಸಾಮಾನ್ಯ ಪಿಜ್ಜಾಗೆ ತಗುಲುವ ವೆಚ್ಚ ಅಷ್ಟೇ. ಈ ಹಣದ ಪಾವತಿಯಿಂದ ನಿಮ್ಮ ನಂತರವೂ ಸಹ ನಿಮ್ಮ ಕುಟುಂಬ ಯಾವುದೇ ಚಿಂತೆ ಮಾಡುವ ಅಗತ್ಯ ಅವರಿಗಿರೋದಿಲ್ಲ. ಈ ಟರ್ಮ್ ಇನ್ಶೂರೆನ್ಸ್ ನಿಮ್ಮ ಬದುಕಿನ ಯಾವೆಲ್ಲ ಖರ್ಚುಗಳನ್ನು ಕವರ್ ಮಾಡುತ್ತೆ ಗೊತ್ತಾ? ಅದು ನಿಮ್ಮ ಮನೆಯ ಸಾಲವನ್ನ ರೀಪೇ ಮಾಡುತ್ತೆ, ನಿಮ್ಮ ಕುಟುಂಬದವರ ಎಲ್ಲ ಮಾಸಿಕ ಖರ್ಚುಗಳನ್ನು ನಿರ್ವಹಿಸುತ್ತೆ, ನಿಮ್ಮ ಮಕ್ಕಳ ಶಿಕ್ಷಣ ಮತ್ತು ಭವಿಷ್ಯದ ಗುರಿಗಳಿಗೆ ಬೇಕಾದ ಹಣ ಒದಗಿಸಲು ಸಹಾಯವಾಗುತ್ತೆ ಮತ್ತು ಅತ್ಯಂತ ಮುಖ್ಯವಾಗಿ ನಿಮ್ಮ ಕುಟುಂಬದವರ ಜೀವನ ಮಟ್ಟವನ್ನು ಹಾಗೆಯೇ ಉಳಿಸಿಕೊಂಡು ಹೋಗುವ ಬಗ್ಗೆ ಅದು ಖಚಿತ ಭರವಸೆ ಕೊಡುತ್ತೆ. ಅದಕ್ಕಾಗಿಯೇ ನಾವು ಈ ಟರ್ಮ್ ಇನ್ಶೂರೆನ್ಸ್ ನಿಮ್ಮ ಬಜೆಟ್ನ ಪ್ರತಿಯೊಂದನ್ನ ಸಹ ರಕ್ಷಿಸುತ್ತೆ ಅಂತ ಹೇಳ್ತಾ ಇರೋದು. ನಿಮ್ಮ ಆದಾಯ ಏಕಾಏಕಿ ನಿಂತರೆ ನಿಮ್ಮ ಎಲ್ಲ ಯೋಜನೆಗಳು ಮತ್ತು ನೀವು ಕಂಡ ಕನಸುಗಳು ಕುಸಿದು ಬೀಳುತ್ತವೆ. ಟರ್ಮ್ ಇನ್ಶೂರೆನ್ಸ್ ಅನ್ನೋದು ಒಂದು ಖರ್ಚು ಮಾತ್ರವಲ್ಲ, ಅದು ನಿಮ್ಮ ಜೀವನದ ರಕ್ಷಣೆ, ಅದೊಂದು ಮುಖ್ಯ ಜವಾಬ್ದಾರಿ. ಈ ಟರ್ಮ್ ಇನ್ಶೂರೆನ್ಸ್ನಲ್ಲಿ ವಿವಿಧ ಬಗೆಯ ಪ್ಲಾನ್ಗಳಿವೆ. ಅವುಗಳಲ್ಲಿ ನಮಗೆ ಸರಿಯಾದ ಪ್ಲಾನ್ ಯಾವುದು ಅಂತ ಆರಿಸೋದು ಹಲವರಲ್ಲಿ ಗೊಂದಲ ಉಂಟು ಮಾಡಬಹುದು. ಕಡಿಮೆ ವೆಚ್ಚದಲ್ಲಿ ಸದೃಢ ರಕ್ಷಣೆ ಕೊಡುವ ಪ್ಲಾನನ್ನೇ ನೀವಿಲ್ಲಿ ಆರಿಸೋದು ಸದಾ ಉತ್ತಮ ಆಯ್ಕೆ ಎನ್ನಬಹುದು. ಇದರಲ್ಲಿರುವ ಕೆಲವು ಪ್ಲಾನ್ಗಳು ಗಂಭೀರ ಕಾಯಿಲೆಯಿಂದ ಸಂಭವಿಸುವ ಸಾವು ಅಥವಾ ಆಕ್ಸಿಡೆಂಟಲ್ ಡೆತ್ ಬೆನಿಫಿಟ್ಗಳನ್ನು ಟರ್ಮ್ ಇನ್ಶೂರೆನ್ಸ್ ನೀಡುತ್ತವೆ. ಹಾಗಾಗಿ ನಾವು ಇಲ್ಲಿ ನಿಮಗೆ ಕೊಡಬಹುದಾದ ಉತ್ತಮ ಸಲಹೆ ಏನಂದ್ರೆ, ನೀವು ಯಾವುದೇ ಯೋಜನೆಯನ್ನ ಖರೀದಿಸುವಾಗ ನೀವೆಷ್ಟು ಚಿಕ್ಕ ವಯಸ್ಸಿನವರಾಗಿರ್ತೀರೋ, ಎಷ್ಟು ಆರೋಗ್ಯವಂತರಾಗಿರುತ್ತೀರೋ, ಆಗ ಇಡೀ ಅವಧಿಗೆ ನೀವು ಕಟ್ಟುವ ಪ್ರೀಮಿಯಂ ಅಷ್ಟೇ ಕಡಿಮೆ ಬೆಲೆಯದ್ದಾಗಿರುತ್ತೆ. ಆದ್ದರಿಂದ ಆ ಕಡಿಮೆ ದರಗಳ ಕಂತಿನ ಪ್ಲಾನ್ಗಳನ್ನೇ ಇವತ್ತೇ ನೀವು ಪಡೆದುಕೊಳ್ಳುವುದು ಉತ್ತಮ. ಅಲ್ಲದೆ ಇಲ್ಲಿ ಯಾವುದೇ ಕಾಗದ ಪತ್ರಗಳ ಅನಗತ್ಯ ಒತ್ತಡ ಇರೋದಿಲ್ಲ. ಇದನ್ನ ಹೇಗೆ ಪಡೆಯಬೇಕು ಹಾಗೂ ಇದರ ಎಲ್ಲ ಪ್ರಕ್ರಿಯೆಯು ಆನ್ಲೈನ್ನಲ್ಲಿದೆ ಮತ್ತು ಅದು ಸರಳವಾಗಿಯೂ ಕೂಡ ಇದೆ. ನಾವು ಈ ವಿಡಿಯೋವನ್ನು ಮುಗಿಸುವ ಮೊದಲು ನೀವು ನೆನಪಿನಲ್ಲಿಡಬೇಕಾದದ್ದು ಏನಂದ್ರೆ, ನಿಮ್ಮ ಸಂಪೂರ್ಣ ಆರ್ಥಿಕ ಯೋಜನೆಯಲ್ಲಿ ನಾವಿಷ್ಟೊತ್ತು ಚರ್ಚಿಸಿದ ಈ ಟರ್ಮ್ ಇನ್ಶೂರೆನ್ಸ್ ಸೇರಿಸಿಲ್ಲದಿದ್ದರೆ ನೀವು ನಿಮ್ಮ ಭವಿಷ್ಯದ ಬದುಕಿನ ಭದ್ರತೆಯ ಮೂಲ ಕೊಂಡಿಯನ್ನೇ ಕಳೆದುಕೊಂಡಂತೆ. ಇದು ಆಪ್ಷನಲ್ ಆ್ಯಡ್ ಆನ್ ಅಲ್ಲ, ದುಬಾರಿಯೂ ಅಲ್ಲ.
ಅದು ನಿಮ್ಮ ಕುಟುಂಬದ ಭವಿಷ್ಯದ ಅಡಿಪಾಯವೆಂದೇ ಭಾವಿಸಿ. ಆದ್ದರಿಂದ ಬುದ್ಧಿವಂತಿಕೆಯಿಂದ ಇದನ್ನು ಆರಿಸಿಕೊಂಡು ಬದುಕನ್ನ ಭದ್ರಗೊಳಿಸಿಕೊಳ್ಳಿ. ಇದರ ಜೊತೆ ನಿಮ್ಮ ಕುಟುಂಬದ ಭವಿಷ್ಯವನ್ನ ಸಹ ಇವತ್ತೇ ಭದ್ರಪಡಿಸಿ. ನಿಮಗೆ ಸೂಕ್ತವೆನಿಸುವ ಟರ್ಮ್ ಪ್ಲಾನ್ ಅನ್ನ ಇವತ್ತೇ ಖರೀದಿಸಿ. ಅದಕ್ಕೆ ಬೇಕಾದ ಹೆಚ್ಚಿನ ವಿವರ ಕೆಳಗಿನ ಲಿಂಕ್ನಲ್ಲಿದೆ, ಅದನ್ನ ಈಗಲೇ ಕ್ಲಿಕ್ ಮಾಡಿ. ಮುಂಬರುವ ಯಾವಾಗಲೂ ಒಂದು ದಿನಕ್ಕಾಗಿ ಖಂಡಿತ ಕಾಯಬೇಡಿ. ಯಾಕಂದರೆ ನಿಮ್ಮ ಕುಟುಂಬದ ಭವಿಷ್ಯವನ್ನ ರಕ್ಷಿಸಲು ಉತ್ತಮ ಸಮಯವೆಂದರೆ ಅದು ಈ ಕ್ಷಣ ಮಾತ್ರ. ಆದ್ದರಿಂದ ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕನ್ನು ಈಗಲೇ ಕ್ಲಿಕ್ ಮಾಡಿ ನಿಮಗೆ ಬೇಕಾದ ಟರ್ಮ್ ಪ್ಲಾನನ್ನು ಆಯ್ಕೆ ಮಾಡಿಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.